ಈಗ ನೋಡಿ, ಒಂದು 3 ದಿವಸದಿಂದ ನಾನು ದೆಹಲಿನಲ್ಲಿದ್ದೀನಿ. ಒಂದು ಮಧುಗಿರಿ ತಾಲೂಕಿನಿಂದ ಒಂದು ಹೆಣ್ಣು ಮಗಳು 2 ಸಣ್ಣ ಮಕ್ಕಳನ್ನ ಕರ್ಕೊಂಡು ನಮ್ಮ ಬಿಡದಿ ತೋಟದ ಹತ್ರ 1.5 ದಿವಸದಿಂದ ಕೂತಿದ್ದಾಳೆ ಅಂತ ಒಂದು ದೂರವಾಣಿ ಕರೆ ಬಂತು. ಯಾರು ಹೇಳಿದ್ರು ಎದ್ದೋಗಕ್ಕೆ ತಯಾರಾಗಿಲ್ಲ. ನಾನು ಕೊನೆಗೆ ನಮ್ಮ ಸತೀಶ್ ಕೇಳಿದೆ, ನೀನು ಫೋನ್ ತಗೊಳಪ್ಪ, ಅದು ಏನು ಸಮಸ್ಯೆ ಕೇಳೋಣ, ಬಹುಶಃ ಏನೋ ಆರ್ಥಿಕ ಸಮಸ್ಯೆ ಇರ್ಬೋದೇನೋ ಅಂತಕ್ಕಂಥದ್ದು ಹೇಳಿದ್ರು. ಮದುವೆ ಆದ ಗಂಡ ಬಿಟ್ಟು ಹೋಗಿದ್ದಾನೆ, ಜನ್ಮ ಕೊಟ್ಟು ತಂದೆ ತಾಯಿದ್ರು ಮನೆಯಿಂದ ದೂರ ಹಾಕಿದ್ದಾರೆ, 2 ಸಣ್ಣ ಮಕ್ಕಳು. ಇಲ್ಲ, ನೀವೇನಾದ್ರೂ ನಮಗೆ ನೆರವು ನೀಡದೇ ಇದ್ರೆ ನಮಗೆ ಆತ್ಮಹತ್ಯೆನೇ ದಾರಿ. ಇಂಥ ಒಂದು ಸಮಾಜದಲ್ಲಿ ಪ್ರತಿನಿತ್ಯ ನಾನು ಕಣ್ಣಾರೆ ನೋಡ್ತಕ್ಕಂಥ ದೃಶ್ಯ. ಈಗ ನಮ್ಗೆ 2,000 ರೂಪಾಯಿನ ಇದೆಂಥದ್ದು ಗ್ಯಾರಂಟಿ ಸ್ಕೀಮು, ಈಗ ಆ ಹೆಣ್ಮಗಳಿಗೂ ತಲುಪ್ತಾ ಇರಬೇಕು. 2,000 ರೂಪಾಯಿನ ಹೆಣ್ಮಗಳು ಬದುಕೋದಾದ್ರೆ ಸೂಸೈಡ್ ಮಾಡಕತ್ತೀನಿ ಅಂತ ಯಾಕೆ ಹೇಳ್ಬೇಕು? ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ 2,10,000 ಕೋಟಿ ಸಾಲ ಈ 18 ತಿಂಗಳಲ್ಲಿ ಮಾಡಿದ್ದಾರೆ. ಈಗ ಒಟ್ಟಾರೆ ಸಾಲ 7 ಲಕ್ಷ ಕೋಟಿ ದಾಟ್ಬಿಟ್ಟಿದೆ ರಾಜ್ಯ ಸರ್ಕಾರದ್ದು. ಈ ಪಾಪ ನೀವು ಹಳ್ಳಿ ಏನೋ ಕುಟುಂಬದಲ್ಲಿ ಒಂದು ಮನೆ ಕಟ್ಕೊಳ್ಳೋದ, ಇಲ್ಲ ಕುಟುಂಬದ ಮಗಳನ್ನ ಬೇರೆ ಅಕ್ಕಪಕ್ಕದ ಮನೆಯವ್ರು ಏನು ವಿಜೃಂಭಣೆಯಲ್ಲಿ ಮದುವೆ ಮಾಡೋರೆ, ನಮ್ಮ ಮಕ್ಕಳನ್ನು ಅದೇ ರೀತಿ ಮದುವೆ ಮಾಡಿ ಸಾಗಾಕೋಣ, ಏನೋ ಒಂದು ಆಸೆ ನಿಮಗೆ. ಸಾಲ ಮಾಡಿ ಮನೆ ಕಟ್ಕೋತೀರಿ, ಸಾಲ ಮಾಡಿ ಮಕ್ಕಳನ್ನ ಓದಿಸ್ತೀರಿ, ಮಕ್ಕಳಿಗೆ ಕೆಲಸ ದೊರೆಯಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವೆಂತವ ಮೈಕ್ರೋ ಫೈನಾನ್ಸು ಒಂದ್ 5 ಲಕ್ಷ 3 ಲಕ್ಷ ತಗೊಂಡಿದ್ರೆ 10 ಲಕ್ಷ 15 ಲಕ್ಷ ಬಡ್ಡಿ ಕಟ್ಟಿದ್ರು ಅಸಲು ತೀರಿಲ್ಲ ಅಂತ ಇದು ನಡೀತಾ ಇದೆ. ಈಗ ಸರ್ಕಾರದಲ್ಲಿ 7 ಲಕ್ಷ ಕೋಟಿ ಸಾಲ ಮಾಡಿ ಅವರು ಯಾವುದೇ ರೀತಿಯ ನಾಚಿಕೆ ಮಾನ ಮರ್ಯಾದೆಯಿಂದ ಓಡಾಡ್ತಾವ್ರೆ. ನೀವ್ಯಾಕೆ 2 ಲಕ್ಷ 3 ಲಕ್ಷ ಸಾಲ ಮಾಡಿದ್ದೀನಿ ಅಂತ ನಮ್ಮ ತಾಯಿದವರು, ನಿಮ್ಮ ಕುಟುಂಬದ ಹಿರೀಕರು, ನೀವ್ಯಾಕೆ ಸಾಲ ಮಾಡಿದ್ದೀನಿ ಅಂತ ಸೂಸೈಡ್ ಮಾಡ್ಕೋತೀರಿ? ಧೈರ್ಯವಾಗಿ ಎದುರಿಸ್ಬೇಕು. ಸಾಲ ಮಾಡಿದ್ ಮಾಡ್ಕೊಂಬಿಟ್ಟಿದ್ರಿ. ಮೊನ್ನೆ ಹಾವೇರಿಂದ ಒಬ್ಬ ಹುಡುಗ ಬರ್ತಾನೆ, ಇವೆಂತವ ಆನ್ಲೈನ್ ನಲ್ಲಿ ಇವೆಂತವ ಈಗೇನೋ ಜನಗಳಿಗೆ ಮರಳು ಮಾಡ್ತಾನೆ, ನೀನ್ ಇಷ್ಟು ಕಟ್ಟಿದ್ರೆ ನಿನ್ಗೆ ಇಷ್ಟು ದಿವಸದೊಳಗೆ ಇಷ್ಟು ಲಕ್ಷ ಬರ್ತದೆ, ಇಷ್ಟು ಕೋಟಿ ಬರ್ತದೆ ಅಂತ ಹೇಳಿ.
17 ಲಕ್ಷ ರೂಪಾಯಿ ಸಾಲ ಮಾಡಿ ಅವ್ರು ಯಾರೋ ಹೇಳಿದ್ರು ಅಂತ ಕೊಟ್ಟ. ಈಗ ದೋಖ ಹಾಕದ ಅವನು ಯಾವನು, ಅವನಿಗೆ ರಕ್ಷಣೆ ಕೊಡೋರು ಯಾರೂ ಇಲ್ಲ. 17 ಲಕ್ಷ ಅವನು ಎಲ್ಲಿಂದ ಕಟ್ತಾನೆ ಹಳ್ಳಿ ರೈತರ ಮಗ. ಆಮೇಲೆ ನನ್ನ ಮನೆ ಹತ್ರ ಬಂದರು, ಹಿಂಗಾಗಿದ್ರೆ SP ಹೇಳಿ ಏನಾದ್ರು ಉಳಿಸಿ ಅಣ್ಣ ನಮ್ಮ ಕುಟುಂಬನ. ಇದು ಯಾವ ರೀತಿ ಸಮಾಜ ಇದೆ, ಅದಕ್ಕೆ ಯಾಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನಿಮ್ಮ ಕುಟುಂಬದ ಸದಸ್ಯರು ನೀವೆಲ್ಲ ತ್ಯಾಗ ಮಾಡಿ ಈ ದೇಶಕ್ಕೆ ರಕ್ಷಣೆ ಕೊಟ್ಟು ನನ್ನ ದೇಶ ನನ್ನ ದೇಶ ಒಂದೇ ಮಾತಾರ ಅಂತ ಕೂಗ್ತೀರಿ. ಆದ್ರೆ ನಾವು ನಿಮ್ಗೇನು ಕೊಡ್ತಾ ಇದ್ದೀವಿ? ಇದು ನನ್ನ ತಲೆ ಇರ್ತಕ್ಕಂಥ ನೋವು. ಅದರಿಂದ ನಾನು ನಿಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು, ಸ್ವಲ್ಪ ಯೋಚನೆ ಮಾಡಿ ಕೆಲವು ತೀರ್ಮಾನ ಮಾಡಿ. ತಪ್ಪುಗಳಾಗ್ತವೆ, ತಪ್ಪನ್ನ ತಿದ್ಕೊಳ್ಳಿಕ್ಕೂ ಅವಕಾಶ ಕೊಡಿ. ಇವತ್ತು ನನಗೆ ಯಾವುದೋ ಒಂದು ಆಕಸ್ಮಿಕವಾದ ಪರಿಸ್ಥಿತಿಯಲ್ಲಿ 2 ಬಾರಿ ಮುಖ್ಯಮಂತ್ರಿ ಆದೆ, ಪಕ್ಷ ಮುಗದೇ ಹೋಯ್ತು ಅಂತಿದ್ರು, ಕೇಂದ್ರದಲ್ಲಿ ಮಂತ್ರಿನೂ ಆಗಿದ್ದೀನಿ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಕಾರ್ಖಾನೆ ಮುಚ್ಚಿಬಿಟ್ಟಿದ್ರು, RINL ಅಂತ ಹೇಳಿ. ಆ ಕಾರ್ಖಾನೆನ ಇವತ್ತು ಪ್ರಾರಂಭ ಮಾಡಿಸಿದ್ದೀನಿ. ಅಲ್ಲಿ ಆಂಧ್ರದಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರೆ, ಕುಮಾರಸ್ವಾಮಿ ಫೋಟೋ ಇಷ್ಟು, ನಮ್ಮ ಮನೆ ದೇವರು ಅಂತಾರೆ. ಇವತ್ತು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ನಮ್ಮ ಭದ್ರಾವತಿ, ಅದಕ್ಕೆ ಇವತ್ತು 10,000 ಕೋಟಿ ದುಡ್ಡು ಬೇಕು, ಇವತ್ತು ಅದೇನಾದ್ರು ಪ್ರಾರಂಭ ಮಾಡಬೇಕು ಅಂತ. ಅದನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನಂದೇ ಆದಂತ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತಾ ಇದ್ದೀನಿ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಭದ್ರಾವತಿಯಲ್ಲಿದೆ, ಅದರ ಮುಖಾಂತರ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಡಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನಾಡಿನ ಜನತೆಗೋಸ್ಕರಲೇ ಆ ಅಧಿಕಾರ ನಿಮಗೆ ದಾರಿ ಎರಿತೀವಿ ಹೊರತು ಅದನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರಲ್ಲ ನಾವು. ಅದನ್ನು ಬಹಳ ಸ್ಪಷ್ಟವಾಗಿ ನಾನೇನು ಈ ಮಣ್ಣಲ್ಲಿ ಹುಟ್ಟಿದ್ದೇನೆ, 1959ನೇ ಇಸ್ವಿ ಈ ಹಾಸನ ಜಿಲ್ಲೆ ಮಣ್ಣಿನಲ್ಲಿ ಹುಟ್ಟಿ ಇವತ್ತು ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ನಿಮ್ಮ ಒಂದು ಮನೆಯ ಮಗ ಅಂತ ಸ್ವೀಕಾರ ಮಾಡ್ತಿರೋ ಇಲ್ಲ ಕುಟುಂಬದ ಒಬ್ಬ ಅಣ್ಣ ತಮ್ಮ ಅಂತ ಸ್ವೀಕಾರ ಮಾಡ್ತಿರೋ, ಇವತ್ತು ನಿಮ್ಮ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಯಾವ ದೇವೇಗೌಡರು ಈ ಜಿಲ್ಲೆಯ ಮತ್ತು ಈ ರಾಜ್ಯದ ಅಭಿವೃದ್ಧಿಗೆ ಅವರದೇ ಆದಂತ ಬಡವರ ಪರವಾಗಿ, ರೈತರ ಪರವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ರು. ಅವರಿದ್ದಿದ್ದು 10 ತಿಂಗಳು ಪ್ರಧಾನಮಂತ್ರಿ, 18 ತಿಂಗಳು ಮುಖ್ಯಮಂತ್ರಿ, 3 ವರ್ಷ ನೀರಾವರಿ ಮಂತ್ರಿ. ನೀರಾವರಿ ಮಂತ್ರಿಯಾಗಿ ಇವತ್ತು ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದೊಂದು ದೊಡ್ಡ ಇತಿಹಾಸ. ಅದು ಇವತ್ತು ನೆನ್ಕೊಳ್ಳದೆ ಇರ್ಬೋದು, ಮುಂದೆ ಅವ್ರು ನಮ್ಮಿಂದ ದೂರ ಆದಾಗ ಆಗ ಜನ ನೆನ್ಕೋತಾರೆ. ಬದುಕಿದ್ದಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ ಬಹಳ ಜನಕ್ಕೆ. ಮೊನ್ನೆ ನೀವೆಲ್ಲ ನೋಡಿದ್ರಿ, 103 ಡಿಗ್ರಿ ಟೆಂಪರೇಚರು. ಬೆಳಗ್ಗೆ ಆರ್ಥಿಕ ಸಚಿವರ ಉತ್ತರ ಇದೆ ಬಜೆಟ್ ಮೇಲೆ. ದೇವೇಗೌಡರು ಆ 103 ಡಿಗ್ರಿ ಟೆಂಪರೇಚರ್ ರಾತ್ರಿ 11:30ರಲ್ಲಿ ಆಸ್ಪತ್ರೆಗೆ ಹೋಗಿ IVI ಹಾಕ್ಸ್ಕೊಂಡು ಆಂಟಿಬಯೋಟಿಕ್ ತಗೊಂಡು ಮನೆಗೆ ಬಂದು ರೆಸ್ಟ್ ತಗೊಳ್ಳಿ ಅಂತೇಳಿ ನಾವು ಮಲಗಿಸಿದ್ರೆ 11:30 12 ಗಂಟೆಯಲ್ಲಿ ಬೆಳಗ್ಗೆ 10 ಗಂಟೆಗಾಗಲೇ ರೆಡಿ. ಇಲ್ಲ ಇಲ್ಲ, ನಾನು ರಾಜ್ಯಸಭೆಗೆ ಹೋಗಲೇಬೇಕು, ನಾನು ರೈತರ ಪರವಾಗಿ ಮಾತಾಡಬೇಕು, ನಾನು ಕಾವೇರಿ ಬಗ್ಗೆ ಮಾತಾಡಬೇಕು. ಹೋದ್ರು ರಾಜ್ಯಸಭೆಗೆ. ಕಾವೇರಿ ಗೋದಾವರಿನ ಒಂದು ಮಾಡಬೇಕು ಅನ್ನೋದಕ್ಕೆ ಒಂದು ವಿಷಯ ಕಾವೇರಿ ನದಿ ಜೋಡಣೆ ಬಗ್ಗೆ ಚರ್ಚೆ ಮಾಡಿದ್ದಷ್ಟೇ ಅಲ್ಲ, ನಮ್ಮ ಹಳ್ಳಿಗಳಲ್ಲಿ ಬಹುಶಃ ಈಗ ನಮ್ಮ ಜಿಲ್ಲೆನಲ್ಲಿ ಹುಣಸೆ ಬೆಳೆ ಹೆಂಗ್ ಬೆಳೀತಾ ಇದ್ದೀರೋ ಗೊತ್ತಿಲ್ಲ, ಹುಣಸೆ ಮರವೇ ಇಲ್ವೇನೋ ಈಗ. ಮೊದಲು ಯಾವ ರಸ್ತೆ ನೋಡಿದ್ರು ಹಾಸನ ಒಳಗೆ ನರಸೀಪುರಕ್ಕೆ ಹೋಗ್ಬೇಕಾದ್ರೆ ಹುಣಸೆ ಗಿಡ, ನೇರಳೆ ಹಣ್ಣು, ಹಲಸಿನ ಮರ. ಅದನ್ನ ದೊಡ್ಡವರು ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಬಿಹಾರದಲ್ಲಿ ಇವತ್ತು ಇದನ್ನ ಮಕಾನ್ ಬೋರ್ಡ್ ಅಂತ ಮಾಡೋರೆ ಕೇಂದ್ರ ಸರ್ಕಾರ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ, ಸೌತ್ ಇಂಡಿಯಾದಲ್ಲಿ ನಮ್ಮ ನೇರಳೆ ಬೆಳೀತಕ್ಕಂಥವ್ರು ರೈತರು, ಹುಣಸೆ ಬೆಳೆ ಬೆಳೀತಕ್ಕಂಥವ್ರು ಮತ್ತು ಹಲಸು ಬೆಳೀತಕ್ಕಂಥವ್ರಿಗೆ ಒಂದು ಬೋರ್ಡ್ ಮಾಡಿ ನಮ್ಮ ರೈತರಿಗೆ ಒಂದು ಜೀವ ಕೊಡಿ. ಇದನ್ನ ಪಾರ್ಲಿಮೆಂಟ್ ಅಲ್ಲಿ 93 ವರ್ಷ ಜ್ವರ ಯಾರಿಗೋಸ್ಕರವಾಗಿ ಅವರಲ್ಲಿ ಧ್ವನಿ ಎತ್ತಿ ಹೋರಾಟ ಮಾಡಿದ್ರು, ಅವ್ರ ಮನಸ್ಸಿನ ಮೇಲೆ ಏನೇನು ಆಘಾತ ಮಾಡೋರೆ ಅದೆಲ್ಲ ಈಗ ನಾವು ಚರ್ಚೆ ಮಾಡಲ್ಲ. ಇಂಥ ಆಘಾತದ ನಡುವೆ ನನ್ನ ಜನ, ನನ್ನ ರೈತರು ಈ 93 ವರ್ಷದಲ್ಲಿ ಅವ್ರಿಗೆ ಅದ್ರ ಅವಶ್ಯಕತೆ ಇತ್ತ. ಇದನ್ನು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ರಾಜಕಾರಣ ಯಾವ್ಯಾವ್ದೋ ರೀತಿ ಎಲ್ಲೆಲ್ಲಿಗೂ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೂ ಒಂದ್ ಹೇಳ್ತೇನೆ, ಈ ಜಿಲ್ಲೆಯ ಋಣ ನಮ್ಮ ತಂದೆ ಬದುಕಿರೋದ್ರೊಳಗೇನೆ ಈ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಏನಿದ್ದೇವೆ.